ಹಾಯ್, ನಮಸ್ತೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಸ್ಕ್ರೀನ್ ಮೇಲೆ ಒಂದು ಫೋಟೋ ಕಾಣಿಸ್ತಾ ಇದೆ ನೋಡಿ. ಸೊ ಈ ಏನು ಫೋಟೋದಲ್ಲಿ ನಿಮಗೆ ಪ್ರಾಬ್ಲಮ್ ಕಾಣಿಸ್ತಾ ಇದೆ, ಸೊ ಇದ್ರ ಬಗ್ಗೆ ಏನಕ್ಕೆ ಈ ರೀತಿ ಆಗುತ್ತೆ ಅನ್ನೋದು ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಜೂನ್ 26ನೇ ತಾರೀಕಿಂದ blouse back neck design course 7th batch, 7ನೇ batch ಶುರುವಾಗ್ತಾ ಇದೆ. Blouse back neck design course ಅಂದ್ರೆ ನಾರ್ಮಲ್ ಬ್ಲೌಸ್ ಅಥವಾ ಹಾಗೆ ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಬ್ಯಾಕ್ ಅಲ್ಲಿ ಬರುವಂತಹ ಪ್ಯಾಚ್ ವರ್ಕ್ ಡಿಸೈನ್ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಕ್ಲಾಸ್ ಸಿಗುತ್ತೆ. ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಓಕೆನಾ? ಸೊ ಹೇಗೆ ಯಾರಿಗಾದ್ರೂ ಡ್ರಾ ಮಾಡಕ್ ಬಂದಿಲ್ಲ ಅಂದ್ರೆ ಅದನ್ನ ಹೇಗೆ ಡ್ರಾ ಮಾಡ್ಬೇಕು ಅನ್ನೋ ಒಂದು ಕಂಪ್ಲೀಟ್ ಐಡಿಯಾ ಕೂಡ ಕೊಟ್ಟು ಈ ಕ್ಲಾಸ್ನ ಮಾಡ್ತಾ ಇರೋದು. ಜೂನ್ 26ನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಬನ್ನಿ, ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋ ಡೀಟೇಲ್ನ ಹೇಳ್ತೀನಿ. ಸುಮಾರು ವಿಡಿಯೋಸ್ ಅಪ್ಲೋಡ್ ಮಾಡಿದೀನಿ. ಸೊ ಇದು ಬಂದು ಜೂನ್ 26ನೇ ತಾರೀಕಿನ ಬ್ಯಾಚ್ ಅಲ್ಲಿ ಏನೇನು ಹೇಳ್ಕೊಡ್ತೀನಿ ಅಂತ. ಸೊ ಬನ್ನಿ, ನಮ್ಮ ಟಾಪಿಕ್ನ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಫಸ್ಟ್ ಒಂದು ನಾರ್ಮಲ್ 10 ತರ ನಾರ್ಮಲ್ ನೆಕ್ ಡಿಸೈನ್ಸ್ ನ ಹೇಳ್ಕೊಡ್ತೀನಿ. 10 ತರ ನಾರ್ಮಲ್ ನೆಕ್ ಡಿಸೈನ್ಸ್ ಅಂದ್ರೆ ನಾರ್ಮಲ್ 4 ಡಾಟ್ ಬ್ಲೌಸ್ ಅಥವಾ ಅಂದ್ರೆ ಇವಾಗ ನೀವು ಯಾವುದೇ ಬ್ಲೌಸ್ ಆಗ್ಲಿ ನಾರ್ಮಲ್ ನೆಕ್ ಇಟ್ಟಾಗ ಇವಾಗ ಬೋಟ್ ನೆಕ್ ಬೇರೆ ಬರುತ್ತೆ, front deep neck, back boat neck, ಈ ತರ ಬೇರೆ ಬೇರೆ ತರ ಬರುತ್ತೆ, ಓಕೆ ಅಲ್ವಾ? ಸೊ ನಾರ್ಮಲ್ ನೆಕ್ ಅಂದ್ರೆ ಏನು, ಫ್ರಂಟ್ ಅಲ್ಲೂ ಡೀಪ್ ಇರುತ್ತೆ, ಬ್ಯಾಕ್ ಅಲ್ಲೂ ಡೀಪ್ ಇರುತ್ತೆ. ಸೊ ಇದನ್ನ ನಾವು ನಾರ್ಮಲ್ ನೆಕ್ ಅಂತ ಕರಿತೀವಿ. 4 ಡಾಟ್ ಬ್ಲೌಸ್ ಹಾಗೆ ಪ್ರಿನ್ಸಸ್ ಕಟ್ ಬ್ಲೌಸ್ ಎರಡು, ಹಾಗೆ ಕಟೋರಿ ಬ್ಲೌಸ್, ಮೂರು ಬ್ಲೌಸ್ಗೆ ನೀವು ಇದನ್ನ ಯೂಸ್ ಮಾಡ್ಕೊಳ್ಬಹುದು. ಈ ಡಿಸೈನ್ ಏನು ನೆಕ್ ಶೇಪ್, ನೆಕ್ ಡಿಸೈನ್ ಅನ್ನೋ ಬದಲು ನೆಕ್ ಶೇಪ್ ಅಂತ ಅಂದ್ರೆ ಕೆಲವ್ರಿಗೆ ಮೈಂಡ್ ಅಲ್ಲಿ ಸೆಟ್ ಆಗ್ಬಿಟ್ಟಿದೆ. ನಾರ್ಮಲ್ ನೆಕ್ ಶೇಪ್ಸ್ ಅಂತ ಅಂದ್ರೆ ರೌಂಡ್ ಅಥವಾ ಸ್ಕ್ವೇರ್ ಅಥವಾ ಯಾವ್ದಾದ್ರು ಒಂದು ಸ್ವೀಟ್ ಹಾರ್ಟ್. ಸೊ ಇಷ್ಟೇ ಇಷ್ಟೇ ಇದ್ದಾರೆ, ಇದನ್ ಬಿಟ್ಟು ಮುಂದಕ್ಕೆ ಹೋಗಿಲ್ಲ. ಸೊ ಯಾವ ರೀತಿ ಎಲ್ಲ ನಾರ್ಮಲ್ ನೆಕ್ ಬ್ಲೌಸಿಗೆನೆ ನಾವು ಯಾವ ರೀತಿ ಎಲ್ಲ ಒಳ್ಳೊಳ್ಳೆ ಶೇಪ್ ಹಾಕಿ ನಾವು ಅದಕ್ಕೆಲ್ಲ ಪೈಪಿಂಗ್ ಅಥವಾ ಲೇಸ್ ಎಲ್ಲ ಕೊಟ್ಟು ಯಾವ ರೀತಿ ಅದನ್ನ ಗ್ರ್ಯಾಂಡ್ ಲುಕ್ ಬರೋ ತರ ಮಾಡಿ ನಾವು ಎಕ್ಸ್ಟ್ರಾ ಅಮೌಂಟ್ ನ ಕಸ್ಟಮರ್ಸ್ ಹತ್ರ ತಗೊಳ್ಬೋದು. ಸೊ ಯಾರಿಗೇ ಆಗ್ಲಿ ಏನೋ ಒಂದು ಸುಮ್ನೆ ಏನೋ ಹೊಲ್ದೆ ಯಾವ್ದೋ ಒಂದು ರೌಂಡ್ ನೆಕ್ ಇಟ್ಟೆ ಅಥವಾ ಯಾವ್ದೋ ಒಂದು ಸ್ಕ್ವೇರ್ ನೆಕ್ ಇಟ್ಟೆ ಈ ತರ ಇಟ್ಬಿಟ್ಟು ಅಮೌಂಟ್ ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಸೊ ಬ್ಲೌಸ್ ಸ್ಟಿಚ್ ಮಾಡಿ ಅವ್ರಿಗೆ ಅಟ್ರಾಕ್ಟ್ ಆಗ್ಬೇಕು ಆ ಬ್ಲೌಸ್ ನೋಡಿದ ತಕ್ಷಣ. ಸೊ ಆ ರೀತಿ ಹೇಗ್ ಮಾಡೋದು, ಬರೀ ನಾರ್ಮಲ್ ಯಾವ್ದು ಪ್ಯಾಚ್ ವರ್ಕ್ ಡಿಸೈನ್ ಇಲ್ಲ ಏನಿಲ್ಲ, ನಾರ್ಮಲ್ ನೆಕ್ಗೆ ನೆಕ್ ಶೇಪ್ ಇಟ್ಟು ಅದಕ್ಕೊಂಚೂರು ಅಲಂಕಾರ ಮಾಡಿ ಯಾವ ರೀತಿ ಮಾಡೋದು, ಎಕ್ಸ್ಟ್ರಾ ಅಮೌಂಟ್ ಹೇಗೆ ಕೇಳೋದು. ಸೊ ಯಾವುದೇ ಆಗ್ಲಿ ನಾವು ಒಂದು ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ಮಾತ್ರ ಎಕ್ಸ್ಟ್ರಾ ಅಮೌಂಟ್ ಕೇಳಕ್ಕಾಗತ್ತೆ, ಇಲ್ಲ ಸುಮ್ಮನೆ ಏನೋ ಹೊಲ್ದೆ ಕೊಟ್ಟೆ ಅಂತ ಅಂದ್ರೆ ಅವ್ರು ಕೊಡೋ ಅಮೌಂಟ್ ಕೊಡಲ್ಲ ಅಲ್ವಾ? ಸೊ ಯಾವ ರೀತಿ ನಾವು ನಾರ್ಮಲ್ ನೆಕ್ ಬ್ಲೌಸ್ಗೆನೆ ಅಮೌಂಟ್ ಇನ್ಕ್ರೀಸ್ ಮಾಡ್ಕೊಳ್ಬೋದು, ಯಾವ ರೀತಿ ಶೇಪ್ಸ್ ಹಾಕಿ ಅನ್ನೋದನ್ನ ಈ ನಾರ್ಮಲ್ ನೆಕ್ ಡಿಸೈನ್ ಅಂದ್ರೆ ನಾರ್ಮಲ್ ನೆಕ್ ಬ್ಯಾಕ್ ಶೇಪ್ ಏನಿರುತ್ತೆ 10 ತರ. ಸೊ ಇದ್ರಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಸಪೋಸ್ ನಿಮ್ಗೆ ಯಾವ್ದಾದ್ರು ಒಂದು ಶೇಪ್ ಹಾಕಕ್ ಬರ್ಲಿಲ್ಲ ಅಂದ್ರೆ ಆ ಶೇಪ್ ಹಾಕಕ್ಕೆ ನಿಮ್ಗೆ ಮೆಷರ್ಮೆಂಟ್ ಕೊಡ್ತೀನಿ, ಒಂದು ಐಡಿಯಾ ಕೊಡ್ತೀನಿ. ಸೊ ಕೆಲವ್ರಿಗೆ ಡ್ರಾ ಮಾಡಕ್ ಬರಲ್ಲ. ಈಗ ನಾನೇ ನೋಡಿ ಬೋರ್ಡ್ ಮೇಲೆ ಸುಮ್ನೆ ಹೀಗೆ ಹಾಕಿದ್ರೆ ರೌಂಡ್ ಈ ರೀತಿ ಬರುತ್ತೆ. ಅದನ್ನೇ ನಾವು ಬಟ್ಟೆ ಮೇಲೆ ಹಾಕುವಾಗ ಒಂದಷ್ಟು ಮೆಷರ್ಮೆಂಟ್ಸ್ ಅನ್ನೋದಿರುತ್ತೆ. ಆ ಮೆಷರ್ಮೆಂಟ್ ನ ಫಾಲೋ ಮಾಡಿ ನಾವು ಶೇಪ್ ಹಾಕಿದ್ರೆ ತುಂಬಾ ಅಂದವಾಗಿ ಚಂದವಾಗಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ಈ ಐಡಿಯಾ ಬಿಗಿನರ್ಸ್ಗೆ ಯಾವ ರೀತಿ ಯಾವ ಶೇಪ್ ಹಾಕಕ್ ಬರಲ್ಲ ಅಂತವ್ರ ಕೈಯಲ್ಲಿ ಶೇಪ್ ಹಾಕ್ಸೋದು, ವೆರೈಟಿ ವೆರೈಟಿ ಶೇಪ್ಸ್ ಹಾಕ್ಸೋದನ್ನ ಕಲ್ಸೋದೇ ನನ್ನ ಕೆಲಸ. ಸೊ ಅದನ್ನ ನಾನು ಈ 10 ನಾರ್ಮಲ್ ನೆಕ್ ಶೇಪ್ಸ್ ಅಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದಾದ್ಮೇಲೆ ಬೋಟ್ ನೆಕ್ ಶೇಪ್ ಆಕಾರ, ಬೋಟ್ ನೆಕ್ ಬ್ಲೌಸ್ಗೆ ಬ್ಯಾಕ್ ಅಲ್ಲಿ ಇವಾಗ ನಾವು ನಾರ್ಮಲ್ ಬ್ಲೌಸ್ ಏನಿರುತ್ತೆ, ನಾರ್ಮಲ್ ನೆಕ್ ಬ್ಲೌಸ್, ಆ ಬ್ಲೌಸ್ ಅಲ್ಲಿ ಏನ್ ಹಾಕ್ತಿವೋ ಅದನ್ನೇ ನಾವು ಬೋಟ್ ನೆಕ್ ಬ್ಲೌಸ್ ಹಾಕಕ್ ಆಗಲ್ಲ ಅಲ್ವಾ? ಅದಕ್ಕೆ ಬೋಟ್ ನೆಕ್ ಬ್ಲೌಸ್ಗೆ ಅಂತಾನೆ ಬೇರೆ ಬೇರೆ ಶೇಪ್ಸ್ ಬರುತ್ತೆ, ತುಂಬಾ ವಿಭಿನ್ನವಾಗಿರುವಂತಹ ಶೇಪ್ಸ್ ಬರುತ್ತೆ. ಕೆಲವ್ರ ಮೈಂಡ್ ಅಲ್ಲಿ ಇರೋದು ವಾಟರ್ ಡ್ರಾಪ್ ಶೇಪ್ ನೋಡಿ. ಸೊ ಈ ರೀತಿ ವಾಟರ್ ಡ್ರಾಪ್ ಶೇಪ್ ಇರುತ್ತೆ. ಸೊ ಯಾವ್ದೋ ಒಂದ್ ಎರಡು ಇಟ್ಕೊಂಡು ಬೋಟ್ ನೆಕ್ ಶೇಪ್ಸ್ ಅಂತ ಹೇಳಿ ಅದರಲ್ಲೇ ಈಜಾಡ್ತಿರ್ತಾರೆ. ಸೊ ಅದನ್ನ ಬಿಟ್ಟು ಬೇರೆ ಇದೆ, ತುಂಬಾನೇ ಒಳ್ಳೊಳ್ಳೆ ಶೇಪ್ಸ್ ಇದೆ. ಕೆಲವ್ರು ಅದನ್ನ ನೋಡಿದ್ರು ಹಾಕಕ್ ಬರಲ್ಲ. ಸೊ ಅದನ್ನ ಹೇಗ್ ಹಾಕ್ಸೋದು, ನಿಮ್ ಕೈಯಲ್ಲೇ ಏನು ನಿಮ್ಗೊಂದ್ ಸ್ಟ್ರೈಟ್ ಗೆರೆ ಹಾಕಕ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಅದಕ್ಕೂ ನಾನು ಮೆಷರ್ಮೆಂಟ್ ಕೊಟ್ಟು ನಿಮ್ ಕೈಯಲ್ಲೇ ಹಾಕ್ಸೋ ಕ್ಲಾಸು ನನ್ನ blouse back neck design course ಆಗಿರುತ್ತೆ. ಸೊ ಆರಾಮಾಗಿ ನೀವು ಸೇರ್ಕೊಳ್ಬೋದು. 10 ತರ ಬೋಟ್ ನೆಕ್ ಬ್ಲೌಸ್ಗೆ ಯೂಸ್ ಮಾಡ್ಬೋದು, ಅಥವಾ front deep neck back boat neck ಬ್ಲೌಸ್ಗೂ ಈ 10 ತರ ಡಿಸೈನ್ ನ ನೀವು ಬ್ಯಾಕ್ ಅಲ್ಲಿ ನೀವು ಆರಾಮಾಗಿ ನೀವು ಎಂತ ಸ್ಟಿಚ್ ಮಾಡ್ಬೋದು. ಬರಲ್ಲ ಅನ್ನೋರು ಕೂಡ ಇದಕ್ಕೆ ಸ್ಟಿಚ್ ಮಾಡ್ಬೋದು. ಸೊ ಈ blouse back neck design course ಅಲ್ಲಿ 20 ತರ ನೆಕ್ ಶೇಪ್ಸ್, ಓಕೆನಾ? ನೆಕ್ ಶೇಪ್ಸ್ ಇರುತ್ತೆ 20 ತರ. ಸೊ ಈಗ ನಾರ್ಮಲ್ ನೆಕ್ ಅಲ್ಲಿ 10 ತರ ಶೇಪ್ಸ್ ಕೊಟ್ಟಿರ್ತೀನಿ, ಓಕೆನಾ? ರೌಂಡ್ ನೆಕ್, ಸ್ಕ್ವೇರ್ ನೆಕ್ ಬಿಟ್ಟು ಆಚೆ ಬನ್ನಿ, ಅದ್ರ ಬಗ್ಗೆನೂ ಇದೆ, ಡೀಟೇಲ್ ಆಗಿದೆ. ಏನಕ್ಕೆ ಅದ್ರಲ್ಲಿ ನೀವು ಎಲ್ಲ ಪೈಪಿಂಗ್ ಎಲ್ಲ ಹೇಗ್ ಮಾಡೋದು ಅನ್ನೋದ್ರ ಬಗ್ಗೆ ಕ್ಲಾಸ್ ಇದೆ. ಅದು ಬಿಟ್ಟು ರೌಂಡ್ ಸ್ಕ್ವೇರ್ ನೆಕ್ ಬಿಟ್ಟು ಆಚೆಗೆ ಬಂದು ಇನ್ನ ಬೇಜಾನ್ ವೆರೈಟಿ ನಿಮ್ಗೆ ನೆಕ್ ಶೇಪ್ಸ್ ಇರುತ್ತೆ. ಸೊ ಅದನ್ನ ಮಾಡಿ. ಮತ್ತೆ ಈ ನೆಕ್ ಶೇಪ್ಸ್ ಅಲ್ಲಿ ಕೆಲವೊಂದು ಪ್ಯಾಚ್ ವರ್ಕ್ ಡಿಸೈನ್ಸ್ ತರಾನು ಇರುತ್ತೆ. ಪ್ಯಾಚ್ ವರ್ಕ್ ಡಿಸೈನ್ ಅಲ್ಲ, ಬಟ್ ಪ್ಯಾಚ್ ವರ್ಕ್ ಡಿಸೈನ್ ತರಾನು ಇರುತ್ತೆ. ಮಿನಿಮಮ್ ಈ ನೆಕ್ ಶೇಪ್ ಅಲ್ಲಿ ಏನ್ ಹೇಳ್ಕೊಡ್ತಾ ಇದೀನಿ, ಇದ್ರಲ್ಲಿ ಆ ಶೇಪ್ಸ್ ನ ನೀವು ಮಾಡಿದ್ರೆ ನಾರ್ಮಲ್ ಬ್ಲೌಸ್ ಏನ್ ರೌಂಡ್ ನೆಕ್ ಇಟ್ಟು ನೀವು ಸ್ಟಿಚ್ ಮಾಡ್ತೀರಾ, ಅದಕ್ಕಿನ್ನ ಇವಾಗ ನಾನು ಯಾರಾದ್ರೂ ಒಂದ್ ಬೆಲೆ ಹೇಳ್ತೀನಿ, ಓಕೆನಾ? ಒಂದ್ 400 ರೂಪಾಯಿ ತಗೊಳ್ತೀರಾ ನಾರ್ಮಲ್ ನೆಕ್ ಬ್ಲೌಸ್ಗೆ ಅಂತ ಅನ್ಕೊಳ್ಳಿ. 400 ರೂಪಾಯಿ ತಗೊಳ್ಬೋದು, ಒಂದೊಂದು ಏರಿಯಾದಲ್ಲಿ ಒಂದೊಂದ್ ತರ. ಸೊ ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಯಾವ ರೀತಿ ನೀವು ಚಾರ್ಜ್ ಮಾಡ್ಬೇಕು ಅನ್ನೋದನ್ನ ಐಡಿಯಾ ಕೊಡ್ತೀನಿ, ಒಂದಷ್ಟು ಐಡಿಯಾ ಕೊಡ್ತೀನಿ. ಕೆಲವರು ತುಂಬಾ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ಮೇಡಮ್ ನಾನು ಇದು ಈ ಡಿಸೈನ್ಗೆ ಎಷ್ಟು ತಗೊಳ್ಳೋದು, ಈ ತರ ಶೇಪ್ ಇಟ್ಟಿದ್ದೀನಿ ಎಷ್ಟು ತಗೊಳ್ಳೋದು, ನನ್ಗೆ ಅಮೌಂಟ್ ಎಷ್ಟು ತಗೊಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ವಿಡಿಯೋ ಮಾಡಿ ಅಂತ ತುಂಬಾ ಜನ ಕಮೆಂಟ್ ಹಾಕ್ತಿದ್ದೀರಾ. ಖಂಡಿತ ನಾನು ಅದಕ್ಕೆ ವಿಡಿಯೋ ಮಾಡ್ತೀನಿ, ಸದ್ಯದಲ್ಲೇ ಮಾಡ್ತೀನಿ ಅದ್ರ ವಿಡಿಯೋ. ಸೊ ಇವಾಗ ನೀವು ಯಾರಾದ್ರೂ 200 ರೂಪಾಯಿ ತಗೊಳ್ತಿದ್ದೀರಾ ನಾರ್ಮಲ್ ಬ್ಲೌಸ್ಗೆ ಅಥವಾ 300 ರೂಪಾಯಿ ತಗೊಳ್ತಾ ಇದ್ದೀರಾ. ಸೊ ನೀವು ನಿಮ್ಮ ಏರಿಯಾ ವೈಸ್ ನಿಮ್ಮ ಏನ್ ಕೆಪಾಸಿಟಿ ಇದೆ ಅದರ ವೈಸ್ ಅಲ್ಲಿ ನೀವು ತಗೊಳ್ತಾ ಇರ್ತೀರಾ. ಏನು ಒಂದು 300 ರೂಪಾಯಿ ತಗೊಳ್ತೀರಾ ಅನ್ಕೊಳ್ಳಿ, ಓಕೆನಾ? 300 ರೂಪಾಯಿಗೆ ಈ ಏನು ನೆಕ್ ಶೇಪ್ ಅಲ್ಲೇ ಬರುವಂತಹ ಸ್ವಲ್ಪ ವಿಭಿನ್ನವಾಗಿರುವಂತಹ ಶೇಪ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಆ ಶೇಪ್ ಇಟ್ರೆ 150 ರೂಪಾಯಿಂದ 200 ರೂಪಾಯಿ ಬರೀ ಎಕ್ಸ್ಟ್ರಾ ನೆಕ್ ಶೇಪ್ ಇಟ್ಟಿರ್ತೀರಲ್ಲ, ಅದಕ್ಕೆ ನೀವು ಎಕ್ಸ್ಟ್ರಾನೇ ಚಾರ್ಜ್ ಮಾಡ್ಬೋದು. ಸೊ ಅಷ್ಟು ತರ ನೆಕ್ ಶೇಪ್ಸ್ ಇದೆ, ಸೊ ಮಿಸ್ ಮಾಡ್ಕೊಂಬೇಡಿ. ಅದಾದ್ಮೇಲೆ ಬೋಟ್ ನೆಕ್ ಶೇಪ್ಸ್, ಬೋಟ್ ನೆಕ್ ಶೇಪ್ಸ್ ಏನಿದೆ ಇದು ಅಷ್ಟೇ. ನಾರ್ಮಲಿ ನೀವೇನ್ ಬೋಟ್ ನೆಕ್ ಬ್ಲೌಸಿಗೆ ಚಾರ್ಜ್ ಮಾಡ್ತೀರಾ, ಆ ಚಾರ್ಜ್ಗಿನ್ನ 100 ರೂಪಾಯಿ, 150 ರೂಪಾಯಿ, 200 ರೂಪಾಯಿ ಈ ತರ ಎಕ್ಸ್ಟ್ರಾ ತಗೊಳ್ಬೋದು. ಬರೀ ಶೇಪ್ಸ್ ನ ಹಾಕಿ ನೀವು ಎಕ್ಸ್ಟ್ರಾ ತಗೊಳ್ಬೋದು. ನೀವು ಇಲ್ಲಿ ಯಾವುದೇ ಪ್ಯಾಚ್ ವರ್ಕ್ ಮಾಡ್ತಾ ಇಲ್ಲ. ಏನೋ ಜಾಸ್ತಿ ಅಂದ್ರೆ ಒಂದು ಲೇಸ್ ಅಟ್ಯಾಚ್ ಮಾಡ್ಬೋದು ಅಥವಾ ಒಂದು ಪೈಪಿಂಗ್ ಮಾಡ್ಬೋದು. ಅದು ಬಿಟ್ರೆ ಯಾವುದೇ ಪ್ಯಾಚ್ ವರ್ಕ್ ಡಿಸೈನ್ ಮಾಡ್ತಾ ಇಲ್ಲ. ಏನಪ್ಪಾ ಅಂದ್ರೆ ಈ ಶೇಪ್ ಹಾಕೋದಕ್ಕೂ ಪ್ಯಾಚ್ ವರ್ಕ್ ಡಿಸೈನ್ಗೂ ತುಂಬಾನೇ ಡಿಫ್ರೆನ್ಸ್ ಇದೆ. ಶೇಪ್ಸ್ ಅಂದ್ರೆ ಸುಮ್ಮನೆ ಹಾಗೆ ಶೇಪ್ ಹಾಕಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡೋದು. ಬಟ್ ಪ್ಯಾಚ್ ವರ್ಕ್ ಡಿಸೈನ್ ಅಂದ್ರೆ ಹಾಗಲ್ಲ. ಪ್ಯಾಚ್ ವರ್ಕ್ ಡಿಸೈನ್ ಅಂದ್ರೆ ಸ್ವಲ್ಪ ಕ್ರಿಟಿಕಲ್ ಆಗಿರುತ್ತೆ. ಸೊ ಅದನ್ನೆಲ್ಲ ನಾನು ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಪ್ಯಾಚ್ ವರ್ಕ್ ಡಿಸೈನ್ಗಿನ್ನ ಈ ನೆಕ್ ಡಿಸೈನ್, ನೆಕ್ ಶೇಪ್ಸ್ ಅಲ್ಲೇ ನೀವು ಜಾಸ್ತಿ ಅಮೌಂಟ್ ನ ತಗೊಳ್ಬೋದು, ಓಕೆನಾ? ಸೊ ಅಷ್ಟು ನೆಕ್ ಶೇಪ್ಸ್ ನ ಹೇಳ್ಕೊಡ್ತಾ ಇದ್ದೀನಿ. ನಾರ್ಮಲ್ ನೆಕ್ ಹಾಗೆ ಬೋಟ್ ನೆಕ್ ಎರಡು ಇನ್ಕ್ಲೂಡ್ ಮಾಡಿ 20 ತರ ನೆಕ್ ಡಿಸೈನ್ ನಿಮ್ಗೆ ಹೇಳ್ಕೊಡ್ತಾ ಇರೋದು, ಓಕೆನಾ? ಸೊ ನೆಕ್ಸ್ಟ್ ಪ್ಯಾಚ್ ವರ್ಕ್ ಡಿಸೈನ್ಗೆ ಬರೋಣ. ನಾರ್ಮಲ್ ನೆಕ್ ಬ್ಲೌಸ್ಗೆ ಅಂತ ಹೇಳಿ ಯಾವ್ದಕ್ಕೆ ಇಟ್ಕೊಬಹುದು? ಈಗ ನೋಡಿ, ನಾರ್ಮಲ್ 4 ಡಾಟ್ ಬ್ಲೌಸ್ಗೆ ನಾರ್ಮಲ್ ನೆಕ್ ಇಟ್ಕೊಳ್ಬಹುದು, ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ನಾರ್ಮಲ್ ನೆಕ್ ಇಟ್ಕೊಳ್ಬಹುದು, ಬೋಟ್ ನೆಕ್ ಇಟ್ಕೊಳ್ಬಹುದು. ಅದು ಬೇರೆ. ನೀವೇನು ಬೋಟ್ ನೆಕ್ ಇಟ್ಟು ಪ್ರಿನ್ಸೆಸ್ ಕಟ್ ಮಾಡ್ಬೋದು, ನಾರ್ಮಲ್ ನೆಕ್ ಇಟ್ಟು ಪ್ರಿನ್ಸೆಸ್ ಕಟ್ ಮಾಡ್ಬೋದು. ಅದಾದ್ಮೇಲೆ ಕಟೋರಿ ಬ್ಲೌಸ್ಗೂ ಅಷ್ಟೇನೆ. ಈ ಏನ್ normal neck patch work design ಏನ್ ಹೇಳ್ಕೊಡ್ತಾ ಇದೀನಿ, ಈ ಮೂರು ಬ್ಲೌಸ್ಗೆ ನೀವು ಪ್ಯಾಚ್ ವರ್ಕ್ ಡಿಸೈನ್ ನೀವು ಆರಾಮಾಗಿ ನೀವು ಮಾಡ್ಕೊಳ್ಬಹುದು. ಎಲ್ಲಾನು ಕ್ರಿಟಿಕಲ್, ಒಂದಕ್ಕಿನ್ನ ಒಂದು ಕ್ರಿಟಿಕಲ್ ಡಿಸೈನ್ ಇರುತ್ತೆ. ಏನಕ್ಕೆ ಕ್ರಿಟಿಕಲ್ ಡಿಸೈನ್ ಆರಿಸ್ಕೊಂಡಿದೀನಿ ಅಂತ ಅಂದ್ರೆ, ಲಾಸ್ಟ್ ಅಲ್ಲಿ ನಾನು ಅದೊಂದು ಸಣ್ಣ ವಿಡಿಯೋ ಪ್ಲೇ ಮಾಡ್ತೀನಿ, ಯಾವ್ಯಾವ ಡಿಸೈನ್ ಎಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿ. ಸೊ ಅದನ್ನ ನೋಡಿ. ಕ್ರಿಟಿಕಲ್ ಡಿಸೈನ್ ನ ಏನಕ್ಕೆ ಆರಿಸ್ಕೊಂಡಿದೀನಿ ಅಂತ ಅಂದ್ರೆ, ಕ್ರಿಟಿಕಲ್ ಡಿಸೈನ್ ನ ನೀವು ಮಾಡೋದನ್ನ ಪ್ರಾಕ್ಟೀಸ್ ಮಾಡಿದ್ರೆ, ಅಂದ್ರೆ ಕ್ರಿಟಿಕಲ್ ಡಿಸೈನ್ ನ ಹೇಳ್ಕೊಡಕ್ ನಾನು ಇರ್ತೀನಿ. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಅದನ್ನ ಕ್ಲಿಯರ್ ಮಾಡಕ್ಕೂ ನಾನು ಇರ್ತೀನಿ. ನೀವು ಅದನ್ನ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿದ್ರೆ, ಅದನ್ನ ನೀವು ಕಲ್ತ್ಕೊಂಡ್ರೆ, ಆಮೇಲೆ ನಿಮ್ಗೆ ಯಾವುದೇ ಈಸಿ ಡಿಸೈನ್ ಅಥವಾ ಯಾವುದೇ ಡಿಸೈನ್ ಕೊಟ್ರು ನಿಮ್ಗೆ ಮಾಡೋಕ್ ಐಡಿಯಾ ಬರುತ್ತೆ. ಅಂದ್ರೆ ನೋಡಿದ ತಕ್ಷಣ ಸೊ ಈ ರೀತಿ ಇದನ್ನ ಹೀಗ್ ಮಾಡ್ಬೇಕು, ಈ ರೀತಿ ಹೀಗ್ ಮಾಡ್ಬೇಕು ಅನ್ನೋ ಐಡಿಯಾ ಬಂದ್ಬಿಡುತ್ತೆ. ಇವಾಗ ನೂರಾರು ಡಿಸೈನ್ ಬರುತ್ತೆ ದಿನಕ್ಕೆ. ಸೊ ಎಲ್ಲಾನು ಕಲಿತಾ ಕೂತ್ಕೊಳ್ಳಲ್ಲ ಆಗಲ್ಲ. ಸೊ ಇವಾಗ ಏನು ನಾನು ಡಿಸೈನ್ಸ್, ವೆರೈಟೀಸ್ ಆಫ್ ಡಿಸೈನ್ಸ್ ನ ಮಾಡ್ತಾ ಇದೀನಿ, ಅದೆಲ್ಲ ನಾನು ಕಲ್ತ್ಕೊಂಡ್ ಬಂದಿದ್ದಲ್ಲ. ಸೊ ಬೇಸಿಕಲ್ ನೀಟಾಗಿ ಕಲ್ತ್ಕೊಂಡೆ. ಸೊ ಅದು ಏನ್ ಬರುತ್ತೆ, ನಮ್ಗೊಂದು ಐಡಿಯಾ ಬರುತ್ತೆ, ಓ ಇದನ್ನ ಹಿಂಗ್ ಮಾಡ್ಬೇಕು, ಹೀಗ್ ಮಾಡಿದ್ರೆ ಹೀಗ್ ಬರುತ್ತೆ ಅಂತ ಓನ್ ಆಗಿ ನಮ್ಗೆ ಐಡಿಯಾ ಬರುತ್ತೆ. ಸೊ ಅದನ್ನ ನಾವು ಫಾಲೋ ಮಾಡ್ಕೊಂಡು, ನಮ್ಮ ಐಡಿಯಾನೇ ನಾವು ಫಾಲೋ ಮಾಡ್ಕೊಂಡು ಮಾಡ್ಬಿಡ್ತೀವಿ. ಅದೇನಿದೆ ಫೋಟೋ ತಗೊಂಡ್ಬರ್ತಾರಲ್ಲ ಕಸ್ಟಮರ್ಸ್. ಸೊ ಇವಾಗ ಯಾವ್ದಾದ್ರು ಕಸ್ಟಮರ್ ಒಂದು ಫೋಟೋ ತಗೊಂಡ್ಬರ್ತಾರೆ, ಮೇಡಮ್ ನನ್ಗೆ ಈ ಡಿಸೈನ್ ಬೇಕು, ಲೇಟೆಸ್ಟ್ ಡಿಸೈನ್ ಬೇಕು ಅಂತಂದ್ರೆ ನಾನು ಅದನ್ನ ಹೋಗಿ ಕಲ್ತ್ಕೊಂಡ್ಬಂದ್ ಮಾಡೋಕ್ಕಾಗಲ್ಲ. ನಮ್ಗೆ ಐಡಿಯಾ ಬರಬೇಕು. ನಮ್ಗೆ ಐಡಿಯಾ ಬರ್ಬೇಕಂತಂದ್ರೆ ನಮ್ಗೆ ನೀಟಾಗಿ ಕೂತ್ಕೊಬೇಕು ತಲೆಯಲ್ಲಿ. ನಮಗೆ ನೀಟಾಗಿ ತಲೆಯಲ್ಲಿ ಕೂತ್ಕೊಬೇಕಂದ್ರೆ ನಾವು ಫಸ್ಟ್ ಕ್ರಿಟಿಕಲ್ ಡಿಸೈನ್ ನ ಪ್ರಾಕ್ಟೀಸ್ ಮಾಡೋದನ್ನ ಕಲಿಬೇಕು. ಸೊ ಇವಾಗ ಉದಾಹರಣೆಗೆ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ನೀವು ಒಂದು ಟೂ ವೀಲರ್ನ ಪ್ರಾಕ್ಟೀಸ್ ಮಾಡ್ತೀರಾ ಅನ್ಕೊಳ್ಳಿ. ಸೊ ಟೂ ವೀಲರ್ ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ತೀರಾ, ನನ್ನ ಕಡೆಯಿಂದ ಸಜೆಷನ್, ಫಸ್ಟು ಹಳ್ಳ ತಗ್ಗು ಕಲ್ಲು ಮಣ್ಣು ಇರುತ್ತಲ್ಲ, ಆ ದಾರಿನಲ್ಲಿ ಪ್ರಾಕ್ಟೀಸ್ ಮಾಡಿ. ಆ ದಾರಿನಲ್ಲಿ ಯಾಕಂದ್ರೆ ಕಲ್ಸೋವಾಗ ನಿಮ್ ಜೊತೆಲಿ ಯಾರಾದ್ರೂ ಇರ್ತಾರೆ, ಓ ಹೊಸ್ದಾಗ್ ಕಲಿತಿದ್ದಾಳೆ, ಇವಳಿಗೆ ಎಲ್ಲಾದ್ರೂ ಬಿದ್ದು ಏಟ್ ಮಾಡ್ಕೋತಾಳೆ ಅಂತ ನಿಮ್ ಜೊತೆ ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ. ಸೊ ಅಂತ ಟೈಮ್ನ ನೀವು ಯೂಸ್ ಮಾಡ್ಕೊಂಡು ಮಣ್ಣಿರೋ ಕಲ್ಲು ಮಣ್ಣು ಇರೋ ದಾರಿನಲ್ಲಿ ನೀವು ಟೂ ವೀಲರ್ನ ಕಲಿಯೋದನ್ನ ಪ್ರಾಕ್ಟೀಸ್ ಮಾಡಿದ್ರೆ, ಆಮೇಲೆ ಜೊತೆಲಿ ಒಬ್ರು ಇರ್ತಾರೆ ನಿಮ್ಗೆ ಹೇಳ್ಕೊಡಕ್ಕೆ, ಅವರು ನಿಮ್ಗೆ ಗೈಡ್ ಮಾಡ್ತಿರ್ತಾರೆ. ಅದನ್ನೆಲ್ಲ ಫಾಲೋ ಮಾಡಿ ಕಲ್ಲು ಮಣ್ಣು ಇರುವಂಥ ದಾರಿ ಅಥವಾ ಹಳ್ಳ ದಿಣ್ಣೆ ಇರುವಂಥ ದಾರಿ ಅಥವಾ ಹಂಪ್ಸ್ ಜಾಸ್ತಿ ಇರೋ ರೋಡ್ಗಳಲ್ಲಿ, ಮಣ್ಣಿರುವಂಥ ದಾರಿನಲ್ಲಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಟಾರ್ ರೋಡ್ಗೆ ಬಂದಾಗ ನಿಮ್ ಜೊತೆ ಯಾರು ಇರೋದೇ ಬೇಡ, ನೀವೇ ಓನಾಗಿ ಓಡಿಸ್ಬೋದು. ಹೆಂಗೆ ಕಲ್ಲು ಮಣ್ಣು ದಾರಿ ಇರುತ್ತೆ, ಏನಿರುತ್ತೆ ಅಲ್ಲಿ ನಿಮ್ಗೆ ಗಾಡಿ ಓಡಿಸೋದು ತುಂಬಾ ಕಷ್ಟ ಇರುತ್ತೆ. ಕಲಿಯುವಾಗ್ಲೇ ಕಷ್ಟ ಆಗಿರೋದನ್ನ ಕಲ್ತ್ಬಿಟ್ರೆ ಈಸಿ ಆಗಿರೋದನ್ನ ರೋಡಲ್ಲಿ, ಟಾರ್ ಹಾಕಿರೋ ರೋಡಲ್ಲಿ ಓಡಿಸೋದು ಏನಂದ್ರೆ ದೊಡ್ಡ ವಿಷಯನೇ ಅಲ್ಲ. ಸೊ ಹಾಗೆ ನಾನ್ ಟೂ ವೀಲರ್ ಕಲಿಯುವಾಗ ಮಾಡಿದ್ದಿದೆ ಕೆಲಸನೇ. ಫಸ್ಟ್ಗೆ ಕಲ್ಲು ಮಣ್ಣು ಇರೋ ರೋಡಲ್ಲೇ ಓಡಾಡ್ಸಿದ್ದು, ಆಮೇಲೆ ಟಾರ್ ರೋಡಿಗೆ ಬಂದೆ, ನೀರ್ ಕುಡ್ದಷ್ಟು ಈಸಿ ಆಗೋಯ್ತು ಟೂ ವೀಲರ್ ಓಡಿಸೋದು. ಹಾಗೆ ಅದನ್ನ ಫಾಲೋ ಮಾಡಿ. ಅಂದ್ರೆ ಆ ಥರ ಅಂದ್ರೆ ಕ್ರಿಟಿಕಲ್ ಡಿಸೈನ್ ಸ್ಟಾರ್ಟಿಂಗ್ ನಿಮಗೆ ಕಲ್ಸ್ಬಿಟ್ರೆ ಆಮೇಲೆ ಯಾವುದೇ ಡಿಸೈನ್ ಕೊಟ್ಟರು ನೀವು ಮಾಡ್ತೀರಾ, ಒಂದು ಐಡಿಯಾ ಬಂದ್ಬಿಡುತ್ತೆ, ಒಂದು ನ್ಯಾಕ್ ಬಂದ್ಬಿಡುತ್ತೆ ಹೆಂಗ್ ಮಾಡ್ಬೇಕು ಅನ್ನೋದು. ಸೊ ಹಾಗಾಗಿ ನಾನು ಕ್ರಿಟಿಕಲ್ ಡಿಸೈನ್ ಆರಿಸ್ಕೊಂಡಿರೋದು. ಸೊ ಏನು 10 patch work design normal neck ಬ್ಲೌಸ್ಗೆ ಅಂದ್ರೆ ಏನ್ ಹೇಳಿದೆ, katori blouse, princess cut blouse, ಹಾಗೆ 4 ಡಾಟ್ ನಾರ್ಮಲ್ ಬ್ಲೌಸ್ ಏನಿದೆ ಇದಕ್ಕೆ 10 ಪ್ಯಾಚ್ ವರ್ಕ್ ಡಿಸೈನ್ ನಾನು ಮಾಡ್ತೀನಿ. ಸೊ ಒಂದಷ್ಟು ಐಡಿಯಾ ಬಂದ್ಬಿಡುತ್ತೆ. ಅದಾದ್ಮೇಲೆ ಬೋಟ್ ನೆಕ್ಗೆ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿಸ್ತೀನಿ, ಅದು ಅಷ್ಟೇ ಕ್ರಿಟಿಕಲ್ ಇರುತ್ತೆ. ಸೊ ಈ ಎರಡು ತರ ನಾರ್ಮಲ್ ನೆಕ್ ಹಾಗೆ ಬೋಟ್ ನೆಕ್ ಎರಡು ಸೇರಿ 20 ತರ ಪ್ಯಾಚ್ ವರ್ಕ್ ಡಿಸೈನ್ ಆಗುತ್ತೆ. ಆ 20 ತರ ಪ್ಯಾಚ್ ವರ್ಕ್ ಡಿಸೈನ್ ಮಾಡೋಷ್ಟೊತ್ತಿಗೆ ನೀವೊಂದು ಫುಲ್ಲು ಐಡಿಯಾ ಬಂದಿರುತ್ತೆ. ನೋಡಿದ ತಕ್ಷಣ ನಾನು ಈ ಡಿಸೈನ್ ನ ಮಾಡ್ತೀನಿ ಅನ್ನೋ ಐಡಿಯಾ ನಿಮಗೆ ಬರುತ್ತೆ, ಆರಾಮಾಗಿ ನೀವು ಮಾಡ್ತೀರಾ. ಸೊ ಹಾಗಾಗಿ ನಾನು ಈ ಏನ್ ಕೋರ್ಸ್ ಇದೆ, ನನ್ನ blouse back neck design course ಏನಿದೆ, ಸೊ ಅದನ್ನ ನಾನು ಈ ರೀತಿ ರೆಡಿ ಮಾಡಿರೋದು, ಓಕೆನಾ. ಸೊ ಇದಿಷ್ಟು 40 ತರ ವೆರೈಟಿ ಆದ್ಮೇಲೆ ಲಾಸ್ಟ್ ಅಲ್ಲಿ ನಿಮ್ಗೆ ಸಿಗೋದು embroidery blouse complete detail. So embroidery blouse complete detail ಅಂದ್ರೆ ಏನು, ಬರೀ ಕಟಿಂಗ್ ಸ್ಟಿಚಿಂಗಾ? ಖಂಡಿತ ಅಲ್ಲ. ಒಂದು ಬ್ಲೌಸ್ ತಗೊಂಡ್ರೆ ನೀವೇ ಏನಾದ್ರೂ ಎಂಬ್ರಾಯ್ಡ್ರಿ ತರ ಡಿಸೈನ್ ಮಾಡ್ತೀರಾ, ನೀಡಲ್ಲೆಲ್ಲ ಮಾಡ್ಬೋದು, ಮಾಡ್ತೀರಾ, ಟೈಮ್ ಇದೆಯಾ ಮಾಡ್ತೀರಾ. ಸೊ ಅದಕ್ಕೆ ನೀವು ಮಾರ್ಕ್ ಹೇಗೆ ಹಾಕೊಬೇಕು ಒಂದು. ಅದಾದ್ಮೇಲೆ ನೀವು ಮಾಡಲ್ಲ, ನಾನು ಹೊರಗಡೆ ಮಾಡಿಸ್ಕೊಂಡ್ ಬರ್ತೀನಿ, ಹೊರಗಡೆ ಯಾರು ಎಂಬ್ರಾಯ್ಡ್ರಿ ಮಾಡ್ತಾರೆ ಅವರು ಮೆಷರ್ಮೆಂಟ್ಸ್ ನ ಹಾಳು ಮಾಡ್ತಾ ಇದ್ದಾರೆ. ಸೊ ಇವಾಗ ಕೆಲವು ಏನ್ ಮಾಡ್ತೀವಿ ನಾವೆಲ್ಲ, ಒಂದು ಮೆಷರ್ಮೆಂಟ್ ಬ್ಲೌಸ್ ಏನ್ ಕೊಟ್ಟಿರ್ತಾರೆ ಅದನ್ನ ಕೊಟ್ಬಿಟ್ಟು ಬ್ಲೌಸ್ ನ ಕೊಡ್ತೀವಿ ಎಂಬ್ರಾಯ್ಡ್ರಿ ಮಾಡ್ಸೋನ ಹತ್ರ. ಅವನು ಮೆಷರ್ಮೆಂಟ್ ನೆಟ್ಟಗ್ ತೆಗಿಯಕ್ ಬಂದ್ರೆ ಓಕೆ, ನೆಟ್ಟಗ್ ತೆಗಿಯಕ್ ಬಂದಿಲ್ಲ ಅಂದ್ರೆ ಏನ್ ಮಾಡ್ತಾನೆ, ಹಾಳ್ ಮಾಡಿರ್ತಾನೆ. ನೆಕ್ ಬಿಡ್ತಲ್ಲ ಜಾಸ್ತಿ ಇಡ್ತಾನೆ, ಲೆಂತ್ ಜಾಸ್ತಿ ಇಡ್ತಾನೆ, ಡೀಪ್ ಜಾಸ್ತಿ ಇಡ್ತಾನೆ, ಬ್ರಾಡ್ ಜಾಸ್ತಿ ಇಡ್ತಾನೆ. ಸೊ ಅಂತ ಟೈಮಲ್ಲಿ ನಾವು ಅವನಿಗೆ ಅವನ ಹತ್ರ ನಾವು ಬ್ಲೌಸ್ ನ ಕೊಟ್ಟು ಹೇಗೆ ಮಾರ್ಕ್ ಮಾಡಿಸ್ಬೇಕು, ಅವನ ಕೈಯಲ್ಲೇ ಮಾಡ್ಸೋಣ, ಹೇಗ್ ಮಾಡಿಸ್ಬೇಕು, ಮೆಷರ್ಮೆಂಟ್ ಯಾವ ರೀತಿ ಕೊಡ್ಬೇಕು, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗುತ್ತೆ. ಸೊ ಎರಡನೇ ಡೀಟೇಲ್ ಆಯ್ತು, ಎಂಬ್ರಾಯ್ಡ್ರಿ ಬ್ಲೌಸ್ ಅಲ್ಲಿ ಎರಡು ಡೀಟೇಲ್ ಆಯ್ತು. ಅದಾದ್ಮೇಲೆ ನೀವೇನ್ ಮಾರ್ಕ್ ಮಾಡ್ಕೊಂಬಂದ್ ಕೊಡ್ತೀರಾ, ತಗೊಂಡ್ ಬರ್ತೀರಾ ಅಥವಾ ನೀವೇ ಮಾರ್ಕ್ ಮಾಡಿರ್ತೀರಾ, ಅದನ್ನ ಹೇಗ್ ಕಟಿಂಗ್ ಮಾಡ್ಬೇಕು, ಈಸಿಯಾಗಿ ಹೇಗ್ ಸ್ಟಿಚಿಂಗ್ ಮಾಡ್ಬೇಕು, ಈಸಿಯಾಗಿ ಹೇಗೆ ಕಟಿಂಗ್ ಮಾಡ್ಬೇಕು, ಈಸಿಯಾಗಿ ಹೇಗೆ ಸ್ಟಿಚಿಂಗ್ ಮಾಡ್ಬೇಕು, ಎಲ್ಲೂ ಏರುಪೇರು ಆಗದ್ರೆ ಎಂಬ್ರಾಯ್ಡಿಂಗ್ ಬ್ಲೌಸ್ಗೆ ಒಂದು ನೀಟ್ ಫಿನಿಶಿಂಗ್ ಹೇಗೆ ಕೊಡಬೇಕು. ಸೊ ಇದಿಷ್ಟು ನಿಮ್ಗೆ ಎಂಬ್ರಾಯ್ಡ್ರಿ ಬ್ಲೌಸ್ ಕಂಪ್ಲೀಟ್ ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಮಾರ್ಕ್ ಮಾಡೋದು ಹೇಗಿರುತ್ತೆ, ಮೆಷರ್ಮೆಂಟ್ಸ್ ಕೊಟ್ಟು ಹೇಗೆ ಬೇರೆಯವ್ರ ಹತ್ರ ನಾವು ಎಂಬ್ರಾಯ್ಡ್ರಿ ಮಾಡಿಸ್ಬೇಕು, ಈ ಕಂಪ್ಲೀಟ್ ಡೀಟೇಲ್ ಈ ಎಂಬ್ರಾಯ್ಡ್ರಿ ಬ್ಲೌಸ್ ಅಲ್ಲಿ ಇರುತ್ತೆ. ಇದು ಬಂದು 3.5ರಿಂದ 4 ತಿಂಗಳು ಕೋರ್ಸ್ ಆಗುತ್ತೆ. 4 ತಿಂಗಳು ದಾಟಿದ್ರು ಏನು ಆಶ್ಚರ್ಯ ಇಲ್ಲ. ಏನಕ್ಕಂದ್ರೆ ಆರಿಸ್ಕೊಂಡಿರೋದೆಲ್ಲ ಕ್ರಿಟಿಕಲ್ಲೇ, ಮತ್ತೆ ಏನ್ ಸಬ್ಜೆಕ್ಟ್ಸ್ ಇದೆ, ಸಿಲೆಬಸ್ ಇದೆ, ಇದು ಜಾಸ್ತಿ ಇದೆ. ಸೊ ಈ ಜಾಸ್ತಿ ಇರೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಬಟ್ ನಾನು ಇದಕ್ಕೆ ಚಾರ್ಜ್ ಮಾಡ್ತಾ ಇರುವಂಥದ್ದು ಏನು 4 ತಿಂಗಳು ಕೋರ್ಸ್ ಅಂತ ಹೇಳಿದೆ, ಇದಕ್ಕೆ ನಾನು ಚಾರ್ಜ್ ಮಾಡ್ತಾ ಇರೋದು ಕೇವಲ 2000 ರುಪೀಸ್. ಸೊ ನಿಮ್ಗೆ ಎಲ್ಲಿ ಹೋದ್ರೂ ಇಷ್ಟು ಇನ್ಫಾರ್ಮೇಶನ್ ನಿಮಗೆ 2000 ರುಪೀಸಲ್ಲಿ ಕೊಡಲ್ಲ, ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಒಂದು ನೀಟ್ ನಿಮಗೆ ಕಲಿಸೋ ಜವಾಬ್ದಾರಿ ನಂದು, ಡೌಟ್ ಇದ್ರೆ ಕ್ಲಿಯರ್ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು. ಸೊ ಇದು ಬಂದು ಜೂನ್ 26ನೇ ತಾರೀಕಿಂದ ಶುರು ಆಗ್ತಾ ಇದೆ. ಇದು ಬಂದು 7th batch blouse back neck design course ಏನಿದೆ, ಇದು ಬಂದು 7th batch ಶುರು ಆಗ್ತಾ ಇದೆ. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಇಲ್ಲಿ ನಾನು ಡೀಟೇಲ್ ಕೊಟ್ಬಿಡ್ತೀನಿ. ಸುಮಾರು ಜನ ಲೈವ್ ತಗೊಳ್ತಾರೆ ಅಂತ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ, ಸುಮಾರು ಕಾಲ್ಸ್ ಬರುತ್ತೆ. ನಾನು ಸುಮಾರು ಸ್ಟುಡಿಯೋದಲ್ಲಿ ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ, ಆದ್ರೂ ಹಳೆ ವಿಡಿಯೋ ಓಪನ್ ಮಾಡಿ ನೋಡಲ್ವಲ್ಲ ಹೊಸದಾಗಿ ಬಂದು ಎಂಟ್ರಿ ಆಗಿರೋರು, ಅಂಥವ್ರಿಗೋಸ್ಕರ ಯಾವುದೇ ಕಾರಣಕ್ಕೂ ನಾನು ಲೈವ್ ತಗೊಳ್ಳಲ್ಲ. ಏನಕ್ಕೆ ಲೈವ್ ತಗೊಳ್ಳಲ್ಲ ಅಂತಂದ್ರೆ ತುಂಬಾನೇ ದೂರ ದೂರದಿಂದ ಸ್ಟೂಡೆಂಟ್ಸ್ ಇದ್ದಾರೆ, ಔಟ್ ಆಫ್ ಸ್ಟೇಟ್ಸ್ ಇದ್ದಾರೆ, ಬೇರೆ ಕಡೆ ಬೇರೆ ಇವಾಗ ಈ ಕಡೆ ಲಂಡನ್ ಈ ಕಡೆ ಎಲ್ಲ ಅಂದ್ರೆ ಇಲ್ಲಿರೋರು ಹೋಗಿ ಅಲ್ಲಿ ಸೆಟ್ಲ್ ಆಗಿರೋರು, ನಮ್ಮ ಕನ್ನಡದವರು ಅಲ್ಲಿ ಹೋಗಿ ಸೆಟ್ಲ್ ಆಗಿರುವಂಥವ್ರು ಕೂಡ ನನ್ನ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಮತ್ತೆ ಮಂಗಳೂರು ಸೈಡು ಸುಮಾರು ಅಂದ್ರೆ ಸ್ವಲ್ಪ ಊರು ತುಂಬಾ ಸಿಟಿಯಿಂದ ದೂರ ಇರುವಂತಹ ಊರು ಒಳಗಡೆ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ. ಸೊ ನೆಟ್ವರ್ಕ್ ಇಶ್ಯೂಸ್ ಲೈವ್ ತಗೊಳ್ಳೋವಾಗ್ಲ ಸರಿಯಾಗಿ ಸೌಂಡ್ ಕೇಳಿಸ್ದಿರ ಇರ್ಬೋದು, ಅಥವಾ ಸರಿಯಾಗಿ ನಿಮ್ಗೆ ನೆಟ್ವರ್ಕ್ ಸಿಗದಿರಾ ಅಲ್ಲಿ ನಿಮ್ಗೆ ಕ್ಲಾಸು ಸರಿಯಾಗಿ ಅಟೆಂಡ್ ಮಾಡೋಕ್ಕಾಗ್ದಿರ ಇರ್ಬೋದು, ಅಥವಾ ನಮ್ಮ ಟೈಮಿಗೆ ನೀವು ಸೆಟ್ ಆಗದಿರ ಇರ್ಬೋದು, ನಿಮ್ಮ ಟೈಮ್ಗೆ ನಾನು ಸೆಟ್ ಆಗದಿರ ಇರ್ಬೋದು. ಸೊ ಇದೆಲ್ಲ ಪ್ರಾಬ್ಲಮ್ನ ನಾನು ಯೋಚನೆ ಮಾಡಿ ನಾನು ರೆಕಾರ್ಡೆಡ್ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಲೈವ್ ಬದಲು ರೆಕಾರ್ಡೆಡ್ ವಿಡಿಯೋಸ್ ಮಾಡ್ತೀನಿ. ಸೊ ಅದನ್ನ ನಾನು ನೈಟ್ ಕಳ್ಸರೆ ನೈಟೇ ನೋಡ್ಬೇಕಂತೇನಿಲ್ಲ, ನೀವು ಬೆಳಗ್ಗೆ ಎದ್ದು ನೋಡ್ಬೋದು. ಆ ರೀತಿ ನಿಮಗೆ ಫೆಸಿಲಿಟಿ ಇರುತ್ತೆ. ಡೌಟ್ ಬಂದ್ರೆ ಫೋನ್ ಅಥವಾ ಕಾಲ್ ಅಥವಾ ಮೆಸೇಜ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಬೋದು. ಜೂನ್ 26ನೇ ತಾರೀಕಿಂದ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಓಕೆನಾ? ಲಿಮಿಟೆಡ್ ಸೀಟ್ಸ್ ಇದೆ. ಓಕೆ, ಇದಿಷ್ಟು ನನ್ನ ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ನ ಡೀಟೇಲ್.
ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನೋಡಿ, ಸ್ಟಾರ್ಟಿಂಗೇ ತೋರಿಸ್ತಾ ಇನ್ನೊಂದ್ಸರಿ ತೋರಿಸ್ತಾ ಇದ್ದೀನಿ. ಅಲ್ಲಿ ಈ ಏನಿದೆ ಕಂಕ್ಳ ಹತ್ರ ರಿಂಕಲ್ಸ್ ಇದೆ, ಮತ್ತೆ ತುಂಬಾ ಟೈಟ್ ತರ ಕಾಣಿಸುತ್ತೆ. ಬಟ್ ಅವರಿಗೆ ಟೈಟ್ ಇರಲ್ಲ, ಬಟ್ ಟೈಟ್ ತರ ಕಾಣಿಸುತ್ತೆ. ಏನ್ ಪ್ರಾಬ್ಲಮ್? ಸೊ ಏನಕ್ಕೆ ಈ ತರ ಆಗುತ್ತೆ? ಸೊ ಫಸ್ಟ್ ಅಂತೂ armhole round. So first ಅಂತೂ ಆರ್ಮೋಲ್ ರೌಂಡ್. ಅವ್ರ ಆರ್ಮೋಲ್ ರೌಂಡ್ ಏನ್ ನಮ್ಮ ಏನ್ ಈ ಕಂಕುಳಿನ ಸುತ್ತಳತೆ ಇದೆ ಅದು ಎಕ್ಸಾಕ್ಟ್ ಆಗಿ ತಗೊಳ್ಬೇಕು. ಅದು ಎಕ್ಸಾಕ್ಟ್ ಆಗಿ ತಗೊಂಡಾಗ ಸೊ ಇಲ್ಲಿ ಏನ್ ನಾವು ಒಂದು ನೋಡಿ, ಇಲ್ಲಿ ಒಂದು ಕಾಮನ್ ಆಗಿ ಒಂದು ಬ್ಯಾಕ್ ಪಾರ್ಟ್ ನ ನಾನು ಇಲ್ಲಿ ಡ್ರಾ ಮಾಡಿದ್ದೀನಿ. ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟು ಸೊ ಇಲ್ಲಿಂದ ಈ ಚೆಸ್ಟ್ ಮೆಷರ್ಮೆಂಟ್ ಏನಿದೆ, ಸೊ ಇಲ್ಲಿಂದ ಸಪೋಸ್ ಇವಾಗ 36 ಅಂತ ಏನ್ ಮೆಷರ್ ಬರುತ್ತೆ, ಓಕೆ, ನಂದು 36 ಅಪ್ಪರ್ ಚೆಸ್ಟ್ ಬಂದಿರುತ್ತೆ. 36ಗೆ ನನಗೆ ಬರುವಂಥದ್ದು 16 ಇಂಚು, 8 ಇಂಚು ಆರ್ಮೋಲ್ ರೌಂಡ್. 16ರಲ್ಲಿ ಅರ್ಧ ಅಂದ್ರೆ 8 ಇಂಚು, ಫ್ರಂಟ್ ಅಲ್ಲಿ ಅರ್ಧ ಇಂಚು ಹೋಗುತ್ತೆ, ಅರ್ಧ ಹೋಗುತ್ತೆ, 16ರಲ್ಲಿ 8 ಇಂಚು ಹೋಗುತ್ತೆ, ಬ್ಯಾಕ್ ಅಲ್ಲಿ 8 ಇಂಚು ಬರುತ್ತೆ. ಸೊ ಇಲ್ಲಿಂದ ಈ ಏನ್ ಚೆಸ್ಟ್ ಮೆಷರ್ಮೆಂಟ್ ಇದೆ ಇಲ್ಲಿಗೆ ಕರೆಕ್ಟ್ ಆಗಿ 8 ಇಂಚು ಬರಬೇಕು ಈ ಚೆಸ್ಟ್ ಮೆಷರ್ಮೆಂಟ್ಗೆ. ಸೊ ಇಲ್ಲಿಂದ ಏನ್ 36 ಇಂಚ್ ಇದೆ, ಸೊ ಡಿವೈಡೆಡ್ ಬೈ 4 ಮಾಡಿದಾಗ ನಮಗೆ ಬರೋದು 9 ಇಂಚು. ಇಲ್ಲಿಂದ ಇಲ್ಲಿಗೆ ಕರೆಕ್ಟ್ 9 ಇಂಚು ಬರಬೇಕು. ಅದಾದ್ಮೇಲೆ ಏನ್ ನಂದು 16 ಇಂಚು ಆರ್ಮೋಲ್ ರೌಂಡ್ ಇದೆ, ಅದು ಇಲ್ಲಿ ಶೋಲ್ಡರ್ ಅಟ್ಯಾಚಿಗೆ ಹಾಫ್ ಇಂಚ್ ಬಿಟ್ಟ ಮೇಲೆ ಇಲ್ಲಿಂದ ಈ ಚೆಸ್ಟ್ ಮೆಷರ್ಮೆಂಟ್ಗೆ 8 ಇಂಚು ಬರಬೇಕು. ಇಲ್ಲಿಂದ 9 ಬರಬೇಕು, ಇಲ್ಲಿಂದ 8 ಇಂಚು ಬರಬೇಕು. ಎಕ್ಸಾಕ್ಟ್ ಆಗಿ ಬಂದ್ಬಿಡುತ್ತೆ ಬ್ಲೌಸ್. ಆ ತರ ಮಾಡಿದಾಗ ಕರೆಕ್ಟ್ ಆಗಿ ಬರುತ್ತೆ. ನಮ್ ಚೆಸ್ಟ್ ಮೆಷರ್ಮೆಂಟ್ಗೆ ನಮ್ಮ ಆರ್ಮೋಲ್ ರೌಂಡ್ ಮ್ಯಾಚ್ ಆಗ್ಬೇಕು. ಸೊ ಅದು ಮ್ಯಾಚ್ ಆಗ್ಬೇಕು ಅಂತ ಅಂದಾಗ ನೀವೇನ್ ಮಾಡ್ಬೇಕು, ಫಸ್ಟ್ ಶೋಲ್ಡರ್ನ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು. ಡೀಪ್ ನೆಕ್ ಎಷ್ಟು ಇಟ್ಕೊಬೇಕು, ಡೀಪ್ ಪ್ಲಸ್ ಡೀಪ್ ಕಡಿಮೆ ಇರೋದಕ್ಕೆ ಎಷ್ಟು ಇಟ್ಕೊಳ್ಬೇಕು. ಸೊ ಇದೆಲ್ಲ ನಿಮಗೆ ಗೊತ್ತಿರ್ಬೇಕು. ಅವಾಗ ಗೊತ್ತಿದ್ದಾಗ ಶೋಲ್ಡರ್ ಏನ್ ಇಟ್ಟಿದ್ದೀರಾ ಅದಕ್ಕೆ ಹಾಫ್ ಇಂಚು ಸೇರಿಸಿ ಆರ್ಮೋಲ್ ಲೆಂತ್ ಇಟ್ಟು ನೀವು ಶೇಪ್ ಹಾಕಿದ್ರೆ ಎಕ್ಸಾಕ್ಟ್ ಆಗಿ ಬರುತ್ತೆ. ಸುಮಾರಷ್ಟು ವಿಡಿಯೋದಲ್ಲಿ ನಾನು ಮಾಡಿ ತೋರಿಸಿದೀನಿ, ಸುಮಾರು ವಿಡಿಯೋದಲ್ಲಿ ನಿಮ್ ಕಣ್ಣು ಮುಂದೆನೆ ಡ್ರಾ ಮಾಡಿ ಅಲ್ಲೇ ಟೇಪ್ ಅಲ್ಲಿ ಮೆಷರ್ ಮಾಡಿ ತೋರಿಸಿದೀನಿ, ಎಕ್ಸಾಕ್ಟ್ ಆಗಿ ಬರುತ್ತೆ. ಈ ರೀತಿ ಬಂದಾಗ ಎಳ್ಕೊಳ್ಳಲ್ಲ, ಟೈಟ್ ಆಗಲ್ಲ. ಯಾವಾಗ ನಿಮ್ಗೆ ಇಲ್ಲಿ ಟೈಟ್ ಬಂದಿದೆ, ಯಾವಾಗ ಆ ಪ್ರಾಬ್ಲಮ್ ಬರುತ್ತೆ ಅಂತ ಅಂದ್ರೆ, ಆರ್ಮೋಲ್ ರೌಂಡ್ ಮತ್ತೆ ಅಪ್ಪರ್ ಚೆಸ್ಟ್ ರೌಂಡ್ ಏನಿದೆ, ಈ ಅಪ್ಪರ್ ಚೆಸ್ಟ್ ಹಾಗೆ ಆರ್ಮೋಲ್ ರೌಂಡ್ ಏನಿದೆ ಮ್ಯಾಚ್ ಆಗದಿಲ್ದಿರೋವಾಗ. ಸೊ ಈ ಅಪ್ಪರ್ ಚೆಸ್ಟ್ ಬರುತ್ತೆ, ಓಕೆನಾ, ಆರ್ಮೋಲ್ ರೌಂಡ್ ಬಂದು ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿಗೆ ಬರಬಾರ್ದು. ಇದೇನಿದು, ಇದು ಬಂದು ನಾವು ಮಾರ್ಜಿನ್ ಕೊಟ್ಟಿರೋದು. ಸೊ ಮಾರ್ಜಿನ್ ಅಂದ್ರೆ ನಮ್ದು ಫಿಟ್ಟಿಂಗ್ ಸ್ಟಿಚ್ ಎಲ್ಲ ಹಾಕಿದ್ಮೇಲೆ ಎಕ್ಸ್ಟ್ರಾ ಸಣ್ಣ ದಪ್ಪ ಆದಾಗ ಬಿಚ್ಕೊಳಕ್ಕೆ ಸ್ಪೇಸ್ ಇರ್ಲಿ ಅಂತ ಬಿಡುವಂತದ್ದು. ನಮ್ದು ಏನಿದೆ ಫಿಟ್ಟಿಂಗ್ ಇದ್ರೊಳಗಡೆನೆ ಬರುತ್ತೆ. ಸೊ ಇಲ್ಲಿಗೆ ಅಪ್ಪರ್ ಚೆಸ್ಟ್ 9 ಇಲ್ಲಿಗೆ ಬರುತ್ತೆ, ಆರ್ಮೋಲ್ ರೌಂಡ್ ಬಂದು ಇಲ್ಲಿಗೆ ಬರುತ್ತೆ. ಸೊ ಅವಾಗ ನೀವೇನ್ ಮಾಡ್ತೀರಾ, ಅಪ್ಪರ್ ಚೆಸ್ಟ್ ಏನಿದೆ ಇಲ್ಲಿಗೆ ನೀವು ಫಿಟ್ಟಿಂಗ್ ಸ್ಟಿಚ್ ಹಾಕ್ತೀರಾ. ಸೊ ಇಲ್ಲಿ ಏನಿದೆ ಆರ್ಮೋಲ್ ರೌಂಡ್ ಏನ್ ಬರುತ್ತೆ, 8 ಬರೋ ಜಾಗದಲ್ಲಿ 7.5 7 ಇಂಚು ಬಂದ್ಬಿಡುತ್ತೆ. ಅವಾಗ ಆಟೋಮೆಟಿಕ್ ಆಗಿ ಇಲ್ಲಿ ಆರ್ಮೋಲ್ ಟೈಟ್ ಆಗುತ್ತೆ. ಆರ್ಮೋಲ್ ಟೈಟ್ ಆಗಿದಾಗ ವೇರ್ ಮಾಡಿದಾಗ ಇಲ್ಲಿ ಈ ರೀತಿ ಎಳ್ದಂಗ್ ಆಗುತ್ತೆ. ಅವಾಗ ಎಳ್ದಂಗ್ ಆದಾಗ ಏನಾಗುತ್ತೆ, ಇಲ್ಲಿ ಫ್ರಿಲ್ ಕ್ರಿಯೇಟ್ ಆಗುತ್ತೆ, ನೋಡಕ್ಕೆ ಅಸಹ್ಯವಾಗಿರುತ್ತೆ. ಇದು ಮೇನ್ ರೀಸನ್. ಸೊ ಇನ್ನೊಂದು ಎರಡನೇದು ಫ್ರಂಟ್ ಆರ್ಮೋಲ್.
ಫ್ರಂಟ್ ಆರ್ಮೋಲ್ ಬ್ಯಾಕ್ ಆರ್ಮೋಲ್ಗಿನ್ನ ಜಾಸ್ತಿ ಬರುತ್ತೆ. ಸೊ ಇದನ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಏನು 16 ಇಂಚು ಆರ್ಮೋಲ್ ರೌಂಡ್ ಅಂತ ನಾನು ಹೇಳ್ದೆ, 16 ಇಂಚ್ ಆರ್ಮೋಲ್ ರೌಂಡ್ ಅಲ್ಲಿ ಬ್ಯಾಕ್ ಪಾರ್ಟ್ ಅಲ್ಲಿ ಇಲ್ಲಿಂದ ಇಲ್ಲಿಗೆ 8 ಇಂಚು ಬರಬೇಕು. ಫ್ರಂಟ್ ಪಾರ್ಟ್, ಫ್ರಂಟ್ ಇಲ್ಲೇ ಹಾಕಿ ತೋರಿಸ್ತೀನಿ ನೋಡಿ. ಫ್ರಂಟ್ ಪಾರ್ಟ್ ಈ ರೀತಿ ನಾವು ಒಳಗಡೆ ತೆಗಿಯೋದ್ರಿಂದ, ಅಂದ್ರೆ ಸ್ವಲ್ಪ ಒಳಗಡೆ ಬಂದು ತೆಗಿಯೋದ್ರಿಂದ ಈ ರೌಂಡ್ ಆಟೋಮೆಟಿಕ್ ಆಗಿ ಹಾಫ್ ಇಂಚು ಜಾಸ್ತಿ ಆಗುತ್ತೆ. ಏನಕ್ಕೆ ಫ್ರಂಟ್ ಅಲ್ಲಿ ಎಕ್ಸ್ಟ್ರಾ ತೆಗಿತೀವಿ? ನಮ್ಗೆ ಬಾಡಿ ಪಾರ್ಟ್ ಅಲ್ಲಿ ಏನಿದೆ ಬ್ಯಾಕ್ ಗಿನ್ನ ಫ್ರಂಟ್ ಪಾರ್ಟ್ ಸ್ವಲ್ಪ ಒಳಗಡೆ ಇದೆ, ಬ್ಯಾಕ್ ಪಾರ್ಟ್ ಅಗಲ ಇದೆ, ಫ್ರಂಟ್ ಪಾರ್ಟ್ ಒಳಗಡೆ ಇದೆ. ಸೊ ಆವಾಗ ಇಲ್ಲಿ ಏನು ಬಿಡುತ್ತು ಜಾಸ್ತಿ ಇರುತ್ತೆ. ಆವಾಗ ನಾವು ಇದನ್ನ ಒಳಗಡೆಯಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗಿತೀವಿ. ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದಾಗ ಇಲ್ಲಿದ್ದಕ್ಕೂ ಇದಕ್ಕೂ ಬ್ಯಾಕ್ ಆರ್ಮೋಲ್ಗೂ ಫ್ರಂಟ್ ಆರ್ಮೋಲ್ಗೂ, ಬ್ಯಾಕ್ ಆರ್ಮೋಲ್ 8 ಇಂಚ್ ಬಂದ್ರೆ ಫ್ರಂಟ್ ಆರ್ಮೋಲ್ 8.5 ಬರ್ಬೇಕು. ಆವಾಗ ಮಾತ್ರ ಅದು ಎಕ್ಸಾಕ್ಟ್ ಆಗಿದೆ ಅಂತ. 8.5 ಬಂದಾಗ ಈ ಮೆಷರ್ಮೆಂಟ್ ಏನಿದೆ ಕರೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. 8.5 ಬ್ಯಾಕ್ ಪಾರ್ಟು 8 ಇಂಚ್ ಏನಿದೆ ಅದು ಮ್ಯಾಚ್ ಆಗುತ್ತೆ. ಇಲ್ಲಿಗೆ 8.5 ತೆಗೆದಾಗ ಅಲ್ಲಿ ಕರೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಮ್ಯಾಚ್ ಆದಾಗ ಫ್ರಂಟ್ ಅಲ್ಲಿ ಟೈಟ್ ಬರಲ್ಲ. ಸೊ ಏನ್ ಫೋಟೋ ಹಾಕಿದ್ದೀನಿ ಸ್ಕ್ರೀನ್ ಮೇಲೆ, ಅಲ್ಲಿ ನಿಮ್ಗೆ ಟೈಟ್ ಬರ್ತಾ ಇದೆ. ಕಾರಣ ಫ್ರಂಟ್ ಅಲ್ಲಿ ಶೇಪ್ ನೀಟಾಗಿ ತೆಗೆದಿರೋದು ಒಂದು, ಬ್ಯಾಕ್ ಅಲ್ಲಿ ಎಷ್ಟು ಬಂದಿರುತ್ತೆ ಫ್ರಂಟ್ ಅಲ್ಲೂ ಅಷ್ಟೇ ಆರ್ಮೋಲ್ ರೌಂಡ್ ತೆಗೆದ್ಬಿಡ್ತಾರೆ ಕೆಲವರು. 16 ಇಂಚ್ ಇದೆ, 8 ಇಂಚು ತೆಗೆದ್ಬಿಡೋಣ, ಬ್ಯಾಕ್ ಅಲ್ಲೂ ಅಷ್ಟೇ ಬರ್ಬೇಕು, ಫ್ರಂಟ್ ಅಲ್ಲೂ ಅಷ್ಟೇ ಬರ್ಬೇಕು. ಇನ್ನೊಂದು ಫ್ರಂಟ್ ಅಲ್ಲಿ ನಾವು ಫ್ರಿಲ್ ಹಿಡಿತೀವಿ, ಡಾಟ್ಸ್ ಹಿಡಿತೀವಿ. 4 ಡಾಟ್ ಬ್ಲೌಸ್ ಆದ್ರೆ ಡಾಟ್ ಹಿಡಿತೀವಿ. ಆ ಡಾಟ್ಗೆ ನಾವಿಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಡ್ಬೇಕು. ಸೊ ಅದನ್ನು ಬಿಡಲ್ಲ. ಮೇನ್ ರೀಸನ್ ಹಾಫ್ ಇಂಚ್ ಡಾಟ್ಗೆ ಎಕ್ಸ್ಟ್ರಾ ಬಿಡಲ್ಲ. ಕೆಲವರು ಡೈರೆಕ್ಟ್ ಹಂಗೆ ಮಾಡ್ತಾ ಇರ್ತಾರೆ, ಸುಮ್ನೆ ಏನೋ ಲೆಕ್ಕಾಚಾರನೇ ಇರಲ್ಲ, ಅಲ್ಲಿ ಮೆಷರ್ಮೆಂಟ್ಸೇ ಅಪ್ಲೈ ಮಾಡಿರಲ್ಲ. ಸುಮ್ನೆ ಏನೋ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬಿಡೋದು. ನಾನು ಬ್ಲೌಸ್ ಸ್ಟಿಚ್ ಮಾಡಿದೆ, ಬ್ಲೌಸ್ ಆಕಾರ ಬಂದ್ಬಿಟ್ರೆ, ಈ ರೀತಿ ಬ್ಲೌಸ್ ಆಕಾರ ಬಂದ್ಬಿಟ್ರೆ ಸಾಕು, ಎರಡ್ ಕೈ ಹಿಂದೆಗಡೆ ಓಪನ್ ಮುಂದೆಗಡೆ ಡೀಪ್ ಇಟ್ಬಿಟ್ರೆ ಅದು ಬ್ಲೌಸ್ ಅನ್ಕೊಂಡ್ಬಿಡ್ತಾರೆ. ಖಂಡಿತ ಅಲ್ಲ, ಮೆಷರ್ಮೆಂಟ್ಸ್ ಕರೆಕ್ಟ್ ಆಗಿರ್ಬೇಕು, ಬಾಡಿಗೆ ಫಿಟ್ ಆಗಿರ್ಬೇಕು, ಅವಾಗ ಮಾತ್ರ ಬ್ಲೌಸ್ ನೀಟಾಗಿ ಬರಕ್ ಚಾನ್ಸ್ ಇರುತ್ತೆ. ಇದನ್ನ ನೀವು ಆರ್ಮೋಲ್ ರೋಡಲ್ಲಿ ನೀವು ಇದಿಷ್ಟು ಫಾಲೋ ಮಾಡಿದ್ರೆ ನಿಮ್ಗೆ ಇಲ್ಲಿ ಟೈಟ್ ಅನ್ನೋದು ಬರಲ್ಲ. ಬ್ಯಾಕ್ ಗಿನ್ನ ಮೇನ್ ತಲೆಯಲ್ಲಿ ಇಟ್ಕೊಳ್ಳಿ, ಬ್ಯಾಕ್ ಪಾರ್ಟ್ ಏನಿದೆ ನಿಮ್ಗೆ, ಸಪೋಸ್ ನಿಮ್ದು ಆರ್ಮೋಲ್ ರೌಂಡ್ ಬ್ಯಾಕ್ ಅಲ್ಲಿ 9 ಇಂಚ್ ಇತ್ತು ಅನ್ಕೊಳ್ಳಿ, ಫ್ರಂಟ್ ಅಲ್ಲಿ 9.5 ಬರ್ಬೇಕು. ಸಪೋಸ್ ನಿಮ್ ಆರ್ಮೋಲ್ ರೌಂಡ್ ಬ್ಯಾಕ್ ಅಲ್ಲಿ 7 ಇತ್ತು ಅನ್ಕೊಳ್ಳಿ, ಸ್ಮಾಲ್ ಸೈಜ್, ಸೊ ಫ್ರಂಟ್ ಅಲ್ಲಿ 7.5 ಬರ್ಬೇಕು. ಆವಾಗ ಮಾತ್ರ ನಿಮ್ಗೆ ಕರೆಕ್ಟ್ ಆಗಿ ಬರೋದು. ಯಾವಾಗ ಬ್ಯಾಕ್ ಅಲ್ಲಿ ಎಷ್ಟಿದೆ ಫ್ರಂಟ್ ಅಲ್ಲೂ ಅಷ್ಟೇ ಬರುತ್ತೆ ಅಂದ್ರೆ ನೀವು ಈ ಫ್ರಂಟ್ ಏನು ಆರ್ಮೋಲ್ ಶೇಪ್ ಇದೆ ಇದು ಕರೆಕ್ಟ್ ಆಗಿ ತೆಗ್ದಿರಲ್ಲ ಅಂತ. ಸೊ ಅದು ನೀಟಾಗಿ ತೆಗೆದ್ರೆ ನಿಮ್ಗೆ ಈ ಪ್ರಾಬ್ಲಮ್ ಬರಲ್ಲ. ಸೊ ಇದೆರಡೂ ನೀವು ಫಾಲೋ ಮಾಡಿ, ನಿಮ್ಗೆ ಇಲ್ಲಿ ಏನ್ ರಿಂಕಲ್ಸ್ ಕ್ರಿಯೇಟ್ ಆಗ್ತಿದೆ ಖಂಡಿತ ಬರಲ್ಲ. ಸೊ ಮೇನ್ ರೀಸನ್ ಈ ಶೇಪ್ ತೆಗೆದಿರೋ ಇರೋದು ಒಂದನೇದು. ಅದಾದ್ಮೇಲೆ ಆರ್ಮೋಲ್ ರೌಂಡ್ ಫಸ್ಟ್ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಅಪ್ಪರ್ ಚೆಸ್ಟ್ ಹಾಗೆ ಆರ್ಮೋಲ್ ರೌಂಡ್ ಬ್ಯಾಕ್ ಪಾರ್ಟ್ ಅಲ್ಲಿ ಮ್ಯಾಚ್ ಆಗ್ಬೇಕು. ಸೇಮ್ ಟು ಸೇಮ್ ಫ್ರಂಟ್ ಏನ್ ಕಟಿಂಗ್ ತೋರಿಸ್ತೀನಿ ಅದ್ರಲ್ಲೂ ಮ್ಯಾಚ್ ಆಗ್ಬೇಕು. ಸೊ ಹೊಸದಾಗಿ ಯಾರಾದ್ರೂ ಎಂಟ್ರಿ ಆಗಿರೋರು ನನ್ನ ಪ್ರೀವಿಯಸ್ ವಿಡಿಯೋಸ್ ನ ತೆಗೆದು ನೋಡಿ, ಕ್ಲಿಯರ್ ಆಗಿ ನಾನಲ್ಲಿ ಬ್ಲೌಸ್ ಕಟಿಂಗ್ ವಿಡಿಯೋಸ್ ನಲ್ಲಿ ನಾನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೀನಿ, ಅದನ್ನ ಫಾಲೋ ಮಾಡಿ ಮಾಡಿ ಖಂಡಿತ ಬರುತ್ತೆ, ಓಕೆನಾ? ಸೊ ಈ ಪ್ರಾಬ್ಲಮ್ ಬರೋದು ಮೇನ್ ರೀಸನ್ ಇದಿಷ್ಟೇ. ಇಷ್ಟನ್ನ ಫಾಲೋ ಮಾಡಿ ನಿಮ್ಗೆ ಪರ್ಫೆಕ್ಟ್ ಆಗಿ ಬ್ಲೌಸ್ ಬರುತ್ತೆ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಇಷ್ಟ ಆದ್ರೆ ಲೈಕ್ ಕೊಡಿ, ಇಲ್ಲ ಆದ್ರೆ ಡಿಸ್ಲೈಕ್ ಕೊಡಿ, ಏನೇ ಕೊಟ್ಟರು ಅಕ್ಸೆಪ್ಟ್ ಮಾಡ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋದಲ್ಲಿ blouse back neck design course ನ ಡೀಟೇಲ್ ಇರೋದ್ರಿಂದ ನೀವು ಸೇರ್ಕೊಳ್ಳಿಲ್ವಾ, ಓಕೆ, ಸೇರ್ಕೊಳ್ಳೋಂಥವ್ರಿಗೆ ಶೇರ್ ಮಾಡಿ, ಅವರು ಸೇರ್ಕೊಳ್ಳೋಂಥವ್ರು ಸೇರ್ಕೊಳ್ತಾರೆ, ಓಕೆನಾ? ಸೊ ಈ ಟಾಪಿಕ್ ಹೇಳಿದ್ನಲ್ಲ, ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಏನೋ ಒಂದ್ ಕೊಡಿ, ಕೊಡ್ದಿರಂತೂ ಇರ್ಬೇಡಿ. ಲೈಕ ಡಿಸ್ಲೈಕ್ ಏನೋ ಒಂದ್ ಕೊಡಿ, ಓಕೆನಾ? ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.